ಲೇಟಾಗಿ ಬಂದುಬಿಟ್ಟಿದ್ದೀನಿ. ಕುದುರೆ ಇಲ್ಲಿ ನೋಡಿ, royalty of horse show Bangalore resort ಒಳಗೆ ಯಲಹಂಕ ಹತ್ರ ಫಿಫ್ಟಿ ಒನ್.
ನನ್ನ ಫೋಟೋ ಎಲ್ಲ ಔಟ್ ಆಗ್ಯಾವ ನೋಡು, ಒಂದು ಚೆನ್ನಾಗಿ ಬಂದಿಲ್ಲ.
ಈ ರೂಮು. ಹ್ಞೂ
और अशरफ
ಹಾಂ ಬಂದಿದ್ದೀನಿ ನೋಡಿ ಇಲ್ಲಿ. ಎಲ್ಲಿದ್ದೀರಾ? ಹಾಂ, ಇಲ್ಲಿ ಸ್ಟೇಜ್ ಇದೆಯಲ್ಲ, ಸ್ಟೇಜು ಇಲ್ಲಿ ಇಲ್ಲೇ ಇದ್ದೀನಲ್ಲ ನಾನು. ಇದು ಗೋಪುರ ಹಿಡ್ದಿದ್ದೀನಿ ನೋಡಿ, ಎರಡು ಕ್ಯಾಮ್ರಾ ಹಿಡಿದಿದ್ದೀನಿ. ಹಲೋ, ಅಲ್ಲ ಇಲ್ಲಿ ಇದಿದೆಯಲ್ಲಪ್ಪ, ಇಲ್ಲಿ ಈ ಸ್ಟೆಪ್ ಥರ ಕೂತವ್ರಲ್ಲ ಜನ, ಗ್ಯಾಲ್ರಿ. ಹಾಂ ಹಾಂ ಅಲ್ಲೇ ಇಲ್ಲಿ ಇದೆಯಲ್ಲ. ಎಂಟ್ರಿ ಕೊಡಲ್ಲ ಅಲ್ಲ ಅಲ್ಲಿ. ಹಾಗೆ
और मैं गुजारिश करूंगा यासीन यासीन मलिक, नजर नहीं आ रही यासीन मलिक भाई, यासीन मलिक आप जहाँ पे भी हैं तो प्लीज आए। सुधीर कुमार जी हरियाणा, शुक्रिया आपका बहुत बहुत आप आए।
ಜಡ್ಜ್ಮೆಂಟ್ ಮಾಡ್ತಿದ್ದಾರೆ, ಪ್ರೈಸಸ್ ಕೊಡ್ತಿದ್ದಾರೆ ಕುದುರೆಗಳಿಗೆ.
पहाड़ सिंह जी, आपका बहुत बहुत तहे दिल से शुक्रगुजार हैं, आप आए और आपने हमारे शो की शोभा बढ़ाई।
With this stallion, ladies and gentlemen, the number of stallions that we were expecting to come into the ring have been complete.
ಆರು ಆತು ಕಾಣೋದು
One or two stallions we had to back off uh, because of various reasons.
ಪಟ್ಟ ಕಾಣೋದು.
Now,
ನ್ಯೂಸ್ ಕೊಟ್ಟರೆ ಇವಾಗ ಎಕ್ಸಾಮ್
tag number sixty, we will end the stallion ring show. The judges have sent their numbers across to the adjudicating team.
ಜನ ಪಬ್ಲಿಕ್ ಎಷ್ಟು ಗಂಟೆ ಆಗಿದೆ? ಆರು ಗಂಟೆಗೆ ಬರೀ ಜನ ಇದ್ದಾರೆ.
We will start calling the tag numbers of the stallions that need to come back in, and then the placements will be announced. Please don't go away. The penultimate part of the show comes up in the next ten to fifteen minutes. You will see across all the stallions that you saw, which ones have been selected by the judges. Sometimes
ಜನ
दोनों को साथ में कर रहे, खुला छोड़ना
ಸರಿ, ಚೆನ್ನಾಗಿದೆ ಕುದುರೆ. ಕನ್ನಡ ಬರುತ್ತಾ ನಿಮಗೆ? ಕನ್ನಡ ಆಯೇಗಾ?
ಹಿಂದಿ.
ನನಗೆ ಹಿಂದಿ ಹಿಂದಿ.
ಹಿಂದಿ ಕಿಧರ್ ಸೆ ಆಯೇ ಕೂಡ?
ಬೆಂಗಳೂರು ನಮ್ದೇ ಬೆಂಗಳೂರು.
ಓ thank you boss. ತಮ್ಮದ ಸರ್? ತಮ್ಮ ಹೆಸರು?
ಹಾ, ಬೆಂಗ್ ನಮ್ಮ ನಮ್ಮ ಮಗ ಅವ್ರ ಕುದುರೆ ಆದಿತ್ಯ ಅದು.
ಪರವಾಗಿಲ್ಲ ಹೇಳಿ. ನಾ ಯೂಟ್ಯೂಬರ್ ಅವರು.
ಯೂಟ್ಯೂಬ್ ಅವರ ಒಂದು ನಿಮಿಷ ಅದೇ.
ಹಾಂ, ಓ ಎರಡು ನಿಮ್ಮದೇನಾ? ಅಲ್ಲೂ ಇದ್ರು ಅವರು. ಸರ್ ಇಂಟ್ರಡಕ್ಷನ್ ಕೊಡಿ ಸರ್, ಯೂಟ್ಯೂಬರ್ ಅವರು.
ಕೊಡ್ತೀನಿ. ಏನು ಕೊ ಏನು ಹೇಳ್ಬೇಕು?
ತಮ್ಮ ಹೆಸರು, ತಾವು ಎಲ್ಲಿಂದ ಬಂದಿದ್ದೀರಾ, ಕುದುರೆ ಏನು?
ಆದಿತ್ಯ ತಲೇರ, ನಾವು ಬ್ಯಾಂಗ್ಳೂರಿಂದ, Bangalore ರೇವಾ ಯೂನಿವರ್ಸಿಟಿ ಪಕ್ಕದ್ದು ಬಾಗ್ಲೂರು.
ಬೆಂಗಳೂರು. ಎಲ್ಲಿದೆ ಫಾರ್ಮು? ಹಾಂ ಹಾಂ.
ಹಾಂ,
ಎಷ್ಟು ಕುದುರೆಗಳಿದೆ ಸರ್ ನಿಮ್ಮ ಫಾರ್ಮೊಳಗೆ?
ನಮ್ಮ ಹತ್ರ ಹದಿನೈದು ಫಿಫ್ಟೀನ್.
ಫಿಫ್ಟೀನ್ ಇದೆ. ಸೊ ಇದು ಇದ್ರ ಹೆಸರು?
ನಿನ್ನ ಹೆಸರು ಭೀಮ್
ಇದೇನು ಜಾತ್ರೆ? ಮಾರ್ವಾಡಿನಾ?
ಮಾರ್ವಾಡಿ.
ಹಾಂ
ಬ್ಲಡ್ ಲೈನ್ ಬಂದ್ಬಿಟ್ಟು Sarang father, Alishan grand father.
ಹಾಂ. ಇತ್ತಿರ ಬನ್ನಿ, ಬೆಳಕು ನಿಮ್ಮ ಮಖ ಬರಲಿ ನಮಗೆ. ಹಾಂ, ಹಾಂ, ಹೇಳಿ ಸರ್.
ಹಾಗೆ ಹಾಂ. ಅವ್ರ ಫಾದರ್ ಸಾರಂಗ್, grand father Alishan.
ಹಾಂ, Alishan.
So Alishan blood line.
Height ಎಷ್ಟಿದೆ ಸರ್?
ಸಿಕ್ಸ್ಟಿ ಫೋರ್ ಬರುತ್ತೆ.
Sixty four. ಇದು not for sale, show only.
Not for sale, for show, breeding.
ಇದು ಆ, ವಯಸ್ಸು ಎಷ್ಟಿದೆ ಇದಕ್ಕೆ?
Six years.
Six years. ಇದು ಇದೇ ಫಸ್ಟ್ ಪಾರ್ಟಿಸಿಪೇಟ್ ಮಾಡಿರೋದು?
ಇಲ್ಲ, ಜೋಧ್ಪುರ್ ಮಾಡಿದವರು ಕೋಲ್ಟ್ ಕ್ಯಾಟಗರಿ.
ಜೋಧ್ಪುರ್. ಹಾಂ, ಸೊ ಇದು ಇನ್ನೂ ಪಾರ್ಟಿಸಿಪೇಟ್ ಮಾಡಿಲ್ಲ, ಇನ್ನೂ ಒಮ್ಮ ಹೋಗಬೇಕು.
ಆಯಿತು, ಒಳಗಡೆದು ಆಯಿತು.
ಆಯಿತಾ? ಏನು ಕೊಟ್ಟರು ಮೆಡ್ಲು?
ನೋಡ್ತೀವಿ, ಬರುತ್ತೆ, ಇನ್ನೂ ಅನೌನ್ಸ್ ಆಗ.
ಇನ್ನೂ ಅನೌನ್ಸ್ ಆಗಿಲ್ಲ. ಅದು ನಿಮ್ಮದೇನಾ ಸರ್?
ಹಾಂ, ಆದ್ರೂ ನಮ್ಮದೇ.
ಅದು ನಿಮ್ಮದೇನಾ? ಬನ್ನಿ ಸರ್, ಅಲ್ಲಿ ಬನ್ನಿ ಸರ್, ನಿಂತ್ಕೊಳ್ಳಿ ಇಲ್ಲಿ. ಹಾಂ, ಇದು ಅವ್ರದ್ದೇ ಅಂತೆ.
ಇದು ಭೂತ್ನಾಥ್.
ಹಾಂ, ಭೂತ್ನಾಥ್.
ಭೂತ್ನಾಥ್ ಭೂತ್ನಾಥ್.
ಇದು ಏಜು?
इसका एज क्या है? पाँच सात साल सात साल, ಸೆವೆನ್ Seven year.
ಸೆವೆನ್ ಇಯರ್ಸ್. ಇದು ಕ್ರಾಸಿಂಗ್ ಎಲ್ಲ ಮಾಡಿದ್ದೀರಾ?
हाँ, ಫಾದರ್ ಲಾಡ್ಲಾ, ಗ್ರ್ಯಾಂಡ್ ಫಾದರ್ Hegreeb,
ಹಾಂ, ಆಯ್ತು.
Hempur blood line.
ಇದರ ಜನ್ರೇಷನ್ ಚೆನ್ನಾಗಿ ಬಂದಿದೆಯಾ? ಮಗು ಮಕ್ಕಳೆಲ್ಲ ಎಷ್ಟು ಕ್ರಾಸ್ ಆಗಿದೆ ಇದು?
Super. One twenty twenty five.
Twenty cross ಆಗಿದೆ. ಇದು ಹೈಟ್ ಎಷ್ಟಿದೆ ಸರ್?
ಅವನು ಫೋರ್.
ಹಾಂ, ಆಮೇಲೆ ಕ್ರಾಸಿಂಗ್ ಎಷ್ಟು ತೊಗೋತೀರಾ ಚಾರ್ಜಸ್ಸು?
ಅದು ಮಾತಾಡೋಣ. ಆಯ್ತು, thank you, thank you.
ಹಾಂ, generally. Thank you boss.
Music team, can we have some music, please? Choose the track.
ನೋಡಿ ಹೆಂಗಿದೆ, ರೆಸಾರ್ಟಲ್ಲಿ ನಡೀತಾ ಇದೆ.